ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ಯಾವ ವಿಡಿಯೋ ಮಾಡ್ತೀನಿ ಅಂತ ಲಾಸ್ಟ್ ಟೈಮೇ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಆ ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ವಿಡಿಯೋನ ಬೇಗ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಹಾಗೆ ಕ್ಲಿಕ್ ಮಾಡಿ. ಲಾಸ್ಟ್ ಟೈಮು ವಿಡಿಯೋ ಮಾಡಬೇಕಾದ್ರೆ ಪಾಪು ಅದ್ಬಿಟ್ಟಿದ್ದ. ಸೊ ಇವಾಗ ಅವನನ್ನು ಮಲಗಿಸ್ಬಿಟ್ಟು ಬಂದಿದ್ದೀನಿ. ಯಾವಾಗ ಎದ್ದೇಳ್ತಾನೆ ಅಂತ ಗೊತ್ತಿಲ್ಲ. ಎದ್ದಾಗ ಹೋಗ್ಬಿಟ್ಟು ಮತ್ತೆ ಬರಬೇಕು. ನೋಡೋಣ ಹೆಂಗಾಗುತ್ತೆ ಈ ವಿಡಿಯೋದಲ್ಲಿ ಅಂತ. ಇಲ್ಲಾಂದರೆ ವಿಡಿಯೋ ಮುಗಿಯೋ ತನಕ ಮಲ್ಕೊಂಡ್ರೆ ಸಾಕು. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಏನಂತ ಅಂದರೆ, ನನ್ನ ಕೇಳಿದ್ರೆ C-ಸೆಕ್ಷನ್ ಬೆಟರಾ ಅಥವಾ ನಾರ್ಮಲ್ ಬೆಟರಾ ಅಂತ ಕೇಳಿದ್ರೆ ನನ್ನ ಪ್ರಕಾರ ಎರಡೂ ಒಂದೇ ಅಂತ ಅನಿಸುತ್ತೆ. ಈಗ ಕೆಲವ್ರ ಮೈಂಡಲ್ಲಿರುತ್ತೆ ನಾರ್ಮಲ್ ಅಲ್ಲ C-ಸೆಕ್ಷನ್ ಮಾಡಿಸ್ಕೊಂಡ್ರೆ ಈಸಿಯಾಗಿ ಬೇಗ ರಿಕವರಿ ಆಗಿಬಿಡ್ಬೋದು, ಏನೂ ಪೇಯ್ನ್ ಇರಲ್ಲ ಅದು ಇದು ಅಂತ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ನಂದು C-ಸೆಕ್ಷನ್ ಆಗಿರೋದ್ರಿಂದ ಎಷ್ಟು ಪೇಯ್ನ್ ಇರುತ್ತೆ. ಈಗ ನಾರ್ಮಲ್ ಡೆಲಿವರಿಗೂ ಇದಕ್ಕೂ ಏನು ಡಿಫ್ರೆನ್ಸೇ ಇಲ್ಲ ಅನಿಸ್ಬಿಡುತ್ತೆ. ಯಾಕೆಂದರೆ ನಾರ್ಮಲ್ ಡೆಲಿವರಿ ಅಂತ ಅಂದರೆ ಒಂದು ದಿನದ ಪೇಯ್ನ್ ತಿಂದರೆ ಮುಗಿದ್ಬಿಡುತ್ತೆ. ಅದು ಒಂದು ದಿನದ ಪೇಯ್ನ್ ತಿಂದು ರಿಕವರಿ ಆಗಿಬಿಡ್ಬೋದು. ಇದು ಹೆಂಗೆ ಅಂತಂದರೆ ಆ ಗಾಯ ಮಾಯಿಸ್ಕೊಳ್ಳೋಕ್ಕೆ, ಯಪ್ಪಾ ನಾನಂತೂ ಎಷ್ಟು ಕಷ್ಟಪಟ್ಟಿದ್ದೀನಿ ಆ ಗಾಯ ಮಾಯಿಸ್ಕೊಳ್ಳೋಕ್ಕೆ ಅಂತ. ಸೀರಿಯಸ್ಲಿ ಹಿಂಗಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಅಂದರೆ ಬಾಣಂತಿ ಇರ್ಬೋದು ಅಥವಾ ಮುಂದೆ ಯಾರಾದ್ರು ಪ್ರೆಗ್ನೆನ್ಸಿ ಇದ್ದು ಡೆಲಿವರಿ ಆಗಿ ಅವ್ರೇನಾದ್ರು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಹೇಳ್ತೀನಿ, ನಿಮ್ಮ ಗಾಯನ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಕೇರ್ ತೊಗೊಂಡು ಕ್ಯೂರ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಪಟ್ಟಿರೋಂಥ ಕಷ್ಟ ಅಷ್ಟಿಷ್ಟಲ್ಲ. ಸ್ಟಿಲ್ ನನಗೆ ಇವಾಗ್ಲೂ ಪೇಯ್ನ್ ಇದೆ ಅದ್ರದ್ದು. ಹತ್ತತ್ರ 3 months ಆಗೋಕೆ ಬಂತು, ಈಗಲೂ ಪೇಯ್ನ್ ಇದೆ. ಅದಕ್ಕೆ ಹೇಳ್ತಿರೋದು ನಾನು. ನಂದು ಹೆಂಗಾಯಿತು ಅಂತ ಅಂದರೆ ಸ್ಟಾರ್ಟಿಂಗ್ 1 month ಚೆನ್ನಾಗೇ ಇತ್ತು. ಹೆಂಗೆ ಅಂದರೆ ಗಾಯ ಫುಲ್ ಎಲ್ಲ ಕೂಡ್ಕೊಂಡೆಲ್ಲ ಬಂದಿತ್ತು. ಅದು ಏನಾಯಿತು, ಯಾಕೆ, ಏನು ಅಂತ ಸೀರಿಯಸ್ಲಿ ನನಗೆ ಇನ್ನೂ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ಸಡನ್ನಾಗಿ ಕ್ಯೂ ಆಗಿಬಿಡ್ತು ಗಾಯ, ಯಾಕೆ ಅಂತ ಗೊತ್ತಿಲ್ಲ. ಫುಲ್ಲು ಕ್ಯೂ ಥರ ಆಗಿ ಯಪ್ಪಾ ಅದನ್ನು ಸೀರಿಯಸ್ಲಿ ನನಗೆ ಇನ್ನೂ ನೋಡೋಕ್ಕಾಗೋದಿಲ್ಲ. ಫೋಟೋಸ್ ಇದೆ ನನ್ನ ಹತ್ರ, ಬಟ್ ಇನ್ನೂ ನೋಡೋಕ್ಕಾಗೋದಿಲ್ಲ ನನಗೆ ಅದನ್ನು. ನಾನು ನೋಡೋದೇ ಇಲ್ಲ, ಡಿಲೀಟ್ ಮಾಡೋಣ ಅಂದ್ಕೊಂಡೆ, ಬಟ್ ಇರಲಿ ಅಂತ ಸುಮ್ಮನೆ ಇಟ್ಕೊಂಡಿದ್ದೀನಿ ಅಷ್ಟೇ. ಹೆಂಗೆ ಅಂದರೆ ಫುಲ್ ಬ್ಲಡ್ಸೆಲ್ಲ ಬಂದು ಕೀವೆಲ್ಲ ಆಗಿ ಎಲ್ರಿಗೂ ಈ ಥರ ಆಗುತ್ತೋ ಅಥವಾ ನನಗೆ ಈ ಥರ ಆಗುತ್ತೋ ಅಂತ ಗೊತ್ತಿಲ್ಲ. ಅದಕ್ಕೆ ಏನು ಯಾಕೆ ಹಂಗಾಯಿತು ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ನ ಸರ್ಚ್ ಮಾಡಿದೆ, ಬಟ್ ನನಗೆ ಎಲ್ಲೂ ವೀಡಿಯೋನೇ ಸಿಗಲಿಲ್ಲ. ಯಾವುದು ಯಾಕೆ ಹಿಂಗಾಯಿತು ಏನು ಅಂತಲೇ ವೀಡಿಯೋ ಸಿಗಲಿಲ್ಲ ನನಗೆ. ಏಕೆಂದರೆ ಆ ಥರ ಸ್ಟಾರ್ಟಿಂಗಲ್ಲೇ ಅದು ಆ ಥರ ಆಗಬೇಕಾಗಿತ್ತು. ನನಗೆ 1 month ಆಗೋ ತನಕನೂ ಚೆನ್ನಾಗಿತ್ತು. ಇನ್ನೇನು ರಿಕವರಿ ಆಗಬೇಕು ಅನ್ನೋ ಟೈಮಲ್ಲಿ ಆ ಥರ ಆಗಿಬಿಡ್ತು. ಸೊ ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಮೇ ಬಿ ನನಗೆ ಅನ್ಸಿರೋ ಪ್ರಕಾರ ಯಾಕೆ ಹಂಗಾಯಿತು ಅಂತ ಅಂದರೆ, ಈಗ ಬಾಣ್ತಿಲೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಬೆಡ್ಶೀಟ್ ಹಾಕ್ಬಿಟ್ಟು ಮಲಗಿಸ್ತಾರೆ ಅಲ್ವಾ. ಸೊ ನಂದು 1 ತಿಂಗಳಾದಮೇಲೆ ಏನಾಯಿತು ಅಂದರೆ, ನಾನು ಇನ್ನೇನು ಗಾಯ ರಿಕವರಿ ಆಗಿದೆಯಲ್ಲ ಅಂತೇಳ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ಫುಲ್ಲು ಮೊದಲೇ ಬಿಸಿ ಬಿಸಿ ಸ್ನಾನ ಮಾಡಿಸಿರ್ತಾರಲ್ವ, ಬೆಡ್ಶೀಟ್ ಹಾಕ್ಕೊಂಡು ಮಲ್ಕೊಂಬಿಟ್ಟು ಬೆಡ್ಶೀಟ್ ಹಾಕ್ಕೊಂಡು ಒಂದು 4-5 ಬೆಡ್ಶೀಟ್ ಹಚ್ಬಿಟ್ಟು ಮಲಗಿಸ್ತಾರಲ್ವ, ಆಗ ಹಾಗೆ ಮಲ್ಕೊಬಿಟ್ಟಿದ್ದೆ. ಮೇ ಬಿ ಅದು ಸ್ವೆಟ್ಟಾಗಿ ಅದಕ್ಕೇನಾದರೂ ಕೀವು ಅಂದರೆ ನೀರು ಆಡೋಕ್ಕೆ ಸ್ಟಾರ್ಟ್ ಆಯ್ತಲ್ವ ಆ ಪ್ಲೇಸಲ್ಲಿ, ಹಾಗಾಗಿ ಅದಕ್ಕೇನಾದರೂ ಆ ಕೀವು ಆಯಿತೋ ಏನೋ ನನಗೆ ಸೀರಿಯಸ್ಲಿ ಇನ್ನೂ ಗೊತ್ತಿಲ್ಲ. ಮೇ ಬಿ ನಾನು ಅಂದ್ಕೊಂಡಿರೋದು ಅದಕ್ಕೆ ಆಗಿರಬೇಕು ಅಂತ. ಸೊ ಈ ವಿಡಿಯೋ ಯಾರಾದರೂ ಬಾಣ್ತಿಯರು ಅಥವಾ ಸಿ ಸೆಕ್ಷನ್ ಆಗೋರು ಮುಂದೆ ಯಾರಾದ್ರು ನೋಡ್ತಿದ್ರೆ ನಾನು ಅವ್ರಿಗೆ ಏನು ಹೇಳ್ತೀನಿ ಅಂತ ಅಂದರೆ, ಈಗ ನಿಮಗೆ ಸಿ ಸೆಕ್ಷನ್ ಆಗಿರುತ್ತೆ ಅಲ್ವಾ, ಆಗ ಮನೇಲಿ ಬಂದ್ಬಿಟ್ಟು ಸ್ನಾನ ಮಾಡಿಬಿಟ್ಟು ರಗ್ಗೊಚ್ಬಿಟ್ಟು ಮಲಗಿಸ್ತಾರಲ್ವ, ಆವಾಗ ನೀವೇನು ಮಾಡಿ ಅಂತ ಅಂದರೆ ಆ ಪ್ಲೇಸಿಗೆ ಕ್ಲೀನಾಗಿರೋ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಚೆನ್ನಾಗಿ ಕ್ಲೀನಾಗಿ ವಾಶ್ ಆಗಿರಬೇಕು. ಆ ಕ್ಲೀನಾಗಿರೋ ಬಟ್ಟೆ ತೊಗೊಂಡು ಆ ಪ್ಲೇಸಿಗೆ ಸಿ ಸೆಕ್ಷನ್ ಆಗಿರುತ್ತಲ್ಲ ಆ ಪ್ಲೇಸಿಗೆ ಕ್ಲೀನಾಗಿ ಒತ್ಬಿಟ್ಟು ಇಟ್ಕೊಳ್ಳಿ. ಯಾಕೆಂದರೆ ನೀವು ಎಷ್ಟೇ ಸ್ವೆಟ್ ಆದ್ರೂ ಅದು ಆ ನೀರನ್ನ ಹೀರ್ಕೊಳ್ಳುತ್ತೆ. ಸೊ infection ಆಗುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಬಟ್ಟೆನ ಒತ್ತಿಟ್ಕೊಂಡ್ಬಿಟ್ಟು ಕಾಲನ್ನ ಸ್ವಲ್ಪ ಬೆಂಡ್ ಮಾಡಿ, ಜಾಸ್ತಿ ಬೆಂಡ್ ಮಾಡಬೇಡಿ. ಬಾಣ್ತಿಯರು ಸ್ವಲ್ಪ ಕಾಲನ್ನ ಇಟ್ಕೊಂಡು ಮಲ್ಕೋಬೇಕು ಅಂತ ಹೇಳ್ತಾರೆ. ಸೊ ಗಾಯ ಹುಷಾರಾಗೋ ತನಕ ಕಾಲನ್ನ ಸ್ವಲ್ಪ ಬೆಂಡ್ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ನೀವು 4-5 ಬೆಡ್ಶೀಟ್ನ ಹೊಚ್ಕೊಂಡಾಗ ನಿಮಗೆ ಹೊಟ್ಟೆ ಮೇಲೆ ಪ್ರೆಷರ್ ಬೀಳೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಾಲನ್ನ ಬೆಂಡ್ ಮಾಡಿಟ್ಬಿಟ್ಟು ಮಲ್ಕೊಳ್ಳಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಡಾಕ್ಟರ್ನ ಕೇಳಿದಾಗ ಅವರು ನೀವು ಈ ಥರ ಮಾಡಬೇಕಾಗಿತ್ತು ಅಂತ ಅಂದರು. ಸೊ ಮಾಡ್ಕೊಂಡಿದ್ದರೆ ಮೇ ಬಿ infection ಆಗ್ತಿರ್ಲಿಲ್ವೇನೋ ಅಂತ ಅನಿಸುತ್ತೆ. ಈ ಥರ ಮಾಡಿ ಬೆಟರ್. ಯಾಕೆ ಅಂದರೆ infection ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ ಮತ್ತು ಬೇಗನೆ ಗಾಯ ರಿಕವರಿ ಆಗುತ್ತೆ. ಸೊ ಅದಕ್ಕೋಸ್ಕರ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಬಂದರೆ, ನೀವು ನಿಮ್ಮದು ಸಿಸರಿನೆಲ್ಲ ಆಗುತ್ತಲ್ಲ, ಸಿ ಸೆಕ್ಷನೆಲ್ಲ ಆದಮೇಲೆ ರೂಮಿಗೆ ಶಿಫ್ಟ್ ಮಾಡ್ತಾರಲ್ವ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಎದ್ದು ಓಡಾಡೋಕ್ಕೆ ಟ್ರೈ ಮಾಡಿ. ನಾನು ಮಾಡಿದ್ದು ಅದೇ ತಪ್ಪು. ನನಗೆ ಆ ಪೇಯ್ನೇ ಜಾಸ್ತಿ ಇತ್ತಲ್ವ, ಸೊ ನಾನು ಎದ್ದು ಓಡಾಡೋಕ್ಕೆ ಟ್ರೈನೇ ಮಾಡಲಿಲ್ಲ. ನನಗೆ ಆ ಪೇಯ್ನ್ ಕಮ್ಮಿ ಆದರೆ ಸಾಕು ಅಂತ ನನಗೆ ಅನ್ನಿಸ್ತಿತ್ತು. ಸೊ ನಾನು ಎದ್ದು ಓಡಾಡೋಕ್ಕೆ ಟ್ರೈನೇ ಮಾಡಲಿಲ್ಲ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಎದ್ಬಿಟ್ಟು ಓಡಾಡೋಕ್ಕೆ ಟ್ರೈ ಮಾಡಿ. ಆವಾಗ ಹೆಂಗಾಗುತ್ತೆ ಅಂದರೆ, ನೀವು ಎಷ್ಟು ಓಡಾಡ್ತಿರಲ್ಲ ನಿಮ್ಗೆ ಅಷ್ಟು ಬೇಗ ಬೇಗ ರಿಕವರಿ ಆಗ್ತೀರ ನೀವು. ಆಮೇಲೆ ನನಗೆ ಅನ್ನಿಸ್ತು ಅಂದರೆ, ನಾನು ಒಂದು 3-4 ಡೇಸ್ ಆದಮೇಲೆ ಎದ್ದು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ನನಗೆ ಅನ್ನಿಸ್ತು ಮೇ ಬಿ, ಅಂದರೆ ಆವಾಗ ನನಗೇನು ಅನ್ನಿಸ್ತು ಅಂದರೆ, ಬೇಗ ಎದ್ದು ಓಡಾಡಿದರೆ ಆವಾಗ ಜಲ್ದಿ ಬೇಗ ರಿಕವರಿ ಆಗಿಬಿಟ್ಟೆ ನಾನು. ಸೊ ನನಗೆ ಆಮೇಲೆ ಅನಿಸಿದ್ದು, ನಾನು ಮೇ ಬಿ ಬೇಗ ಎದ್ದು ಓಡಾಡಿದ್ದಿದ್ರೆ ಬೇಗ ರಿಕವರಿ ಆಗ್ತಿದ್ನೇನೋ ಅಂತ ನನಗೆ ಅನ್ನಿಸ್ತು. ಸೊ ಅದಕ್ಕೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಎದ್ಬಿಟ್ಟು ಓಡಾಡಿ. ಸಿ ಸೆಕ್ಷನ್ ಆದಮೇಲೆ ನಾನು ಅನುಭವಿಸಿದ್ದೀನಲ್ಲ ಕಷ್ಟ, ಯಪ್ಪ, ನನಗೆ ಆಮೇಲೆ ಅನ್ನಿಸ್ಬಿಡ್ತು, ಯಾಕಾದರೂ ಸಿ ಸೆಕ್ಷನ್ ಮಾಡಿಸ್ಕೊಂಡು ಸುಮ್ಮನೆ ನಾರ್ಮಲ್ ಪೈನ್ ಒಂದಿನ ತಿಂದಿದ್ದಿದ್ರೆ ರಿಕವರಿ ಆಗ್ತಿದ್ನೇನೋ ಅಂತ ಅನ್ನಿಸ್ಬಿಡ್ತು. ಮಲ್ಕೊಂಡಿದ್ದ ಜಾಗದಲ್ಲೇ ಮಲ್ಕೊಂಡು ಇದ್ದಿದ್ದೆ. ಯಪ್ಪ, ಒಂಥರ ಡಿಪ್ರೆಷನ್ ಅಂತಾರಲ್ಲ ಆ ಥರ, ಯಾಕಪ್ಪ ಬೇಕು ಈ ಜೀವನ ಇಷ್ಟೊಂದೆಲ್ಲ. ಸೀರಿಯಸ್ಲಿ ನೀವು ನಂಬಲ್ಲ, ನಾನು 1 ಮಂತ್ ತನಕನೂ ಚೆನ್ನಾಗೇ ಇದ್ದೆ, ಏನೂ ಇದಿರಲಿಲ್ಲ. ಆಮೇಲೆ ತೊಗೊಳ್ಳಿ, ಯಾವಾಗ ಅದು infection ಸ್ಟಾರ್ಟ್ ಆಯ್ತಲ್ಲ ಆವಾಗ ಮಲ್ಕೊಂಡಿದ್ದ ಜಾಗದಲ್ಲೇ ಮಲ್ಕೋಬೇಕು. ನನಗೆ ಸೀರಿಯಸ್ಲಿ ಎದ್ದು ಓಡಾಡೋಕ್ಕೂ ಭಯ ಆಗ್ತಿತ್ತು. ಯಾಕೆಂದರೆ ನಾನು ಯಾವಾಗ ನಾನು ಒಂದು ಕೆಲಸ ಬೆಟರ್ ಏನು ಮಾಡಿದ್ದು ಅಂತಂದರೆ, infection ಸ್ಟಾರ್ಟಾಗಿ ಆ ಬ್ಲಡ್ ಯಾವಾಗ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು, ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟೆ. ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರ್ ಕಾಮನ್ನಾಗಿ ನಾರ್ಮಲಾಗಿ ತೊಗೊಂಡ್ರು. ನನಗೆ ಅದೇನೋ ಅಡ್ಮಿಟ್ ಮಾಡ್ಕೋತಾರೇನೋ, ಅದಕ್ಕೆ ನಾನು ಸೀರಿಯಸ್ಲಿ ಹೋಗ್ಬೇಕಾದ್ರೆ ಅಡ್ಮಿಟ್ ಆಗೋಕ್ಕೆ ಅಂತೇಳ್ಬಿಟ್ಟು ಎಲ್ಲ ಲಗೇಜು, ಪಾಪು ಲಗೇಜು, ನನ್ನ ಲಗೇಜ್ ಎಲ್ಲ ತೊಗೊಂಡು ಹೋಗಿದ್ದೆ ಕಾರಲ್ಲಿ. ಬಟ್ thank god ಅವ್ರೇನು ಡಾಕ್ಟ್ರು ಮಾಡಲಿಲ್ಲ, ಅಡ್ಮಿಟ್ ಮಾಡ್ಕೊಳ್ಳಿಲ್ಲ. ಹೋದ್ಮೇಲೆ ಅವ್ರಿಗೆ ನಾರ್ಮಲಾಗಿ ಕ್ಯಾಶುವಲ್ ತೊಗೊಂಡು ಏನಾಗಲ್ಲ ಬಾರಮ್ಮ ಅಂತ ಡ್ರೆಸ್ಸಿಂಗ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಅದು ಪಸ್ಸೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ರು. ಪೇಯ್ನ್ ಆಯಿತು ಯಪ್ಪಾ, ಬೇಡ ಬೇಡ. ಅದಕ್ಕೆ ನಾನು ಹೇಳೋದು, ಬೇಗ ಎಷ್ಟು ಸಾಧ್ಯನೋ ಅಷ್ಟು ರಿಕವರಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಆಲ್ಮೋಸ್ಟ್ ಒಂದು ನೀವು ಕ್ಲೀನಾಗಿ ಕೇರ್ ಮಾಡಿದ್ರಿ ಅಂದರೆ ಒಂದು 15 ಡೇಸಿಗೆ ನಿಮಗೆ ರಿಕವರಿ ಆಗಿಬಿಡುತ್ತೆ. 15 ಡೇಸ್ ಅಷ್ಟೇ ಸಾಕು ಅದು ರಿಕವರಿ ಆಗೋಕ್ಕೆ. ಬಟ್ ಪೇಯ್ನ್ ಸ್ವಲ್ಪ ಇರುತ್ತೆ, ಬಟ್ ರಿಕವರಿ ಆಗೋಕ್ಕೆ ಒಂದು 15 ಡೇಸ್ ಸಾಕು. ಈ 15 ಬೇರೆ ಯಾರು ಬೇಡ, ನಾನು ಕಣ್ಣಾರೆ ನೋಡಿದ್ರೆ ನನ್ನ ತಂಗಿನೇ ಸಾಕು. ಅವಳಿಗೂ C-section ಆಗಿರೋದು. ಅವಳು 15 ಡೇಸ್ಗೆಲ್ಲ ಎದ್ದು ಆರಾಮಾಗಿ ಓಡಾಡ್ತಿದ್ಲು, ಪಾಪುನೆಲ್ಲ ಅವಳೇ ಎತ್ಕೋತಿದ್ಲು, ಅವಳೇ ಫೀಡ್ ಮಾಡ್ತಿದ್ಲು ಎಲ್ಲ. ಯಾಕೆಂದರೆ ಅಮ್ಮ 15 ಡೇಸ್ ಅಷ್ಟೇ ರಜೆ ಹಾಕಿದ್ದು, ಅಮ್ಮ ಡ್ಯೂಟಿಗೆ ಹೋಗ್ಬಿಡ್ತಿದ್ರು. ಪಾಪುನು ಬೆಳಗ್ಗೆಯಿಂದ ಸಂಜೆ ತನಕ ಇವಳೇ ನೋಡ್ಕೊತಿದ್ಲು. 15 ಡೇಸ್ಗೆ ಎಲ್ಲ ಇವಳೇ ಮಾಡ್ಕೊತಿದ್ಲು. ನಾನೀಗ 3 ಮಂತ್ಸ್ ಆಗಕ್ಕೆ ಬಂದ್ರೂ ನಾನು ಸ್ವಲ್ಪ ಇನ್ನೂ ಕಷ್ಟಪಡ್ತಾನೇ ಇದ್ದೀನಿ. ಸೊ ಅದಕ್ಕೆ ಹೇಳೋದು, ನೀವು ಬೇಗ ಎಷ್ಟು ರಿಕವರಿ ಆಗ್ತಿರೋ ಪಾಪುನ ಅಷ್ಟೇ ಚೆನ್ನಾಗಿ ನೀವು ನೋಡ್ಕೋಬೋದು. ಅದಕ್ಕೋಸ್ಕರ. ಮತ್ತು ಇನ್ನೊಂದೇನು ಅಂತ ಅಂದರೆ, ಈ ಬಾಣೆತನದಲ್ಲಿ ಮೋಷನ್ ಪ್ರಾಬ್ಲಮ್ ಆಗೋದು ತುಂಬಾ ಕಾಮನ್ ಅಂತ ಹೇಳ್ತಾರೆ. ಬಟ್ ಅದನ್ನು ಅನುಭವಿಸ್ದವ್ರಿಗೆ ಗೊತ್ತು ಎಷ್ಟಿರುತ್ತೆ. ಯಾಕೆಂದರೆ ಅನಸ್ತೇಷಿಯಾ ಪವರ್ ಇರುತ್ತೆ. ಅನಸ್ತೇಷಿಯಾ ಪವರ್ಗೂ ನಮಗೆ ಆ್ಯಕ್ಚುಲಿ ಹಾಸ್ಪಿಟಲಲ್ಲಿ ನಮಗೆ ಇದು ಮಾಡ್ತಾರಲ್ವ, ಶಿಫ್ಟ್ ಮಾಡ್ತಾರಲ್ಲ ರೂಮ್ಗೆ, ನಾವು 4 ಡೇಸೋ 5 ಡೇಸೋ ಇಟ್ಕೊತಾರಲ್ಲ, ನಾವು ಆ 4 ಡೇಸ್ 5 ಡೇಸಲ್ಲಿ ಮೋಷನ್ ಪಾಸ್ ಮಾಡಲಿಲ್ಲ ಅಂತಂದರೆ ಅವ್ರು ನಮ್ಮನ್ನ ಡಿಸ್ಚಾರ್ಜೇ ಮಾಡಲ್ಲ. ಡಾಕ್ಟ್ರು ಬಂದು ಫಸ್ಟ್ ಕೇಳ್ತಾರೆ ಮೋಷನ್ ಆಯಿತಾ ಅಂತೇಳ್ಬಿಟ್ಟು. ಸೊ ಮೋಷನ್ ಆಗಲಿಲ್ಲ ಅಂತಂದರೆ ಅವ್ರು ನಮ್ಮನ್ನ ಡಿಸ್ಚಾರ್ಜೇ ಮಾಡಲ್ಲ. ಅವ್ರು ನನಗೆ ಡಾಕ್ಟ್ರ್ ಹಂಗೆ ಕೇಳಿದ್ರು, ಯಾಕೆಂದರೆ ನನಗೂ 2 ಡೇಸ್ ಮೋಷನ್ ಪಾಸ್ ಆಗಿರಲಿಲ್ಲ. ಸೊ ಅವ್ರು ಬಂದು ಡಾಕ್ಟ್ರ್ ಕೇಳಿದ್ರು, ಇಲ್ಲ ಡಾಕ್ಟ್ರ್ ಆಗಿಲ್ಲ ಅಂತಂದರೆ ನೀವು ಮೋಷನ್ ಪಾಸ್ ಮಾಡಬೇಕು, ಇಲ್ಲಾಂದರೆ ನಾನು ಡಿಸ್ಚಾರ್ಜೇ ಮಾಡೋಕ್ಕಾಗಲ್ಲ ಅಂತ ಆ ಥರ ಹೇಳ್ತಾರೆ. ಸೊ ಅದು ಅನಸ್ತೇಷಿಯಾ ಪವರ್ ಇರುತ್ತಲ್ಲ, ಸೊ ಅದರಿಂದ ಮೋಷನ್ ಸ್ವಲ್ಪ ಅದರಿಂದ ಮತ್ತು ನಮ್ಮದು ಸ್ವಲ್ಪ ಫುಡ್ ಏನೋ ಮಿಸ್ಟೇಕ್ ಆಗಿಬಿಟ್ರೆ ಈ ಥರ ಎಲ್ಲ ಪ್ರಾಬ್ಲಮ್ಸಿಂದನೂ ಮೋಷನ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಅದನ್ನು ಒಂದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಫುಡ್ಡನ್ನು ಚೆನ್ನಾಗಿ ತಗೊಳ್ಳಿ, ನೀರನ್ನು ಜಾಸ್ತಿ ಕುಡೀರಿ, ಸ್ವಲ್ಪ ಊಟ ಆದಮೇಲೆ ಸ್ವಲ್ಪ ಹೊತ್ತು ಓಡಾಡಿ. ಸೊ ಆ ಥರ ಮೋಷನ್ ಪ್ರಾಬ್ಲಮ್ ಏನೂ ಆಗಲ್ಲ, ಕಡಿಮೆ ಆಗುತ್ತೆ. ನನಗೂ ಆಗಿತ್ತು. ಸೊ ನಾನು ಸ್ವಲ್ಪ ಹೋಗಿ ಇಲ್ಲೇ ಮಾಮೂಲಿ ಶಾಪಲ್ಲಿ ತೋರಿಸ್ಕೊಂಬಂದೆ, ಅವರು ಸ್ವಲ್ಪ ಟ್ರೀಟ್ ಮಾಡಿದ್ರು. ಸೊ ಕಡಿಮೆ ಆಯಿತು, ಅದ್ರದ್ದೇನು ಪ್ರಾಬ್ಲಮ್ ಆಗಲಿಲ್ಲ. ಸೊ ಕೆಲವರಿಗೆ ಜಾಸ್ತಿ ಥರ ಆಗಿಬಿಟ್ಟಿರುತ್ತೆ. ಬಾಣೆತನದಲ್ಲಿ most of the time piles ಬರೋ ಚಾನ್ಸಸ್ ಇರುತ್ತೆ, ಯಾಕೆಂದರೆ ಇದರಿಂದನೇ, ಮೋಷನ್ ಪ್ರಾಬ್ಲಮಿಂದನೇ ಆಗಿಬಿಟ್ಟೆ.
ಪೈಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಆ ಥರ ಯಾರೂ ಬರ್ಸ್ಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಬಂದುಬಿಟ್ರೆ ಅಂತೂ ತುಂಬ ಹೆವಿ ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಪ್ರೆಗ್ನೆಂಟ್ ಇದ್ದಾಗ ಕೆಲವೊಂದು ಸಮ್ ವೀಡಿಯೋಸ್ಗಳು ನೋಡ್ತಿದ್ದೆ. ಆವಾಗ ನನಗೇನು ಅನ್ನಿಸ್ತಿತ್ತು ಅಂತ ಅಂದರೆ, ಕೆಲವ್ರು ಹೇಳ್ತಿದ್ರು ಪೋಸ್ಟ್ಮಾರ್ಟಮ್ ಡಿಪ್ರೆಷನ್ ಇರುತ್ತೆ ಅದು ಇದು ಅಂತ. ನಾನು ಅನ್ಕೋತಿದ್ದೆ, ಯಪ್ಪ ಎಂಥ ಡಿಪ್ರೆಷನ್ ಇರುತ್ತೆ, ಪಾಪು ಇರುತ್ತೆ, ಮನೆಯವರೆಲ್ಲ ಚೆನ್ನಾಗಿ ನೋಡ್ಕೋತಿರ್ತಾರೆ, ಕೆಲಸ ಮಾಡೋಂಗಿಲ್ಲ ಏನಿಲ್ಲ, ಆರಾಮಾಗಿ ತಿನ್ನೋದು ಕೂತ್ಕೊಳ್ಳೋದು ಪಾಪು ನೋಡ್ಕೊಳ್ಳೋದು ಇಷ್ಟೇ ಇರುತ್ತೆ, ಡಿಪ್ರೆಷನ್ನೆಲ್ಲ ಯಾಕಪ್ಪ ಹೋಗ್ತಾರೆ ಅಂತ ನಾನು ಅನ್ಕೋತಿದ್ದೆ. ಆ ಸ್ಟೇಜಿಗೆ ಬಂದಾಗಲೇ ನಮಗೂ ಗೊತ್ತಾಗೋದು ಡಿಪ್ರೆಷನ್ ಅಂದರೆ ಏನು ಅಂತ. ಸೀರಿಯಸ್ಲಿ ನೀವು ನಂಬಲ್ಲ, ನನಗೆ ಯಾವ ಥರ ಡಿಪ್ರೆಷನ್ ಅಲ್ಲ, ಅದೊಂಥರ ಏನು ಅಂತಲೇ ಅದಕ್ಕೆ ಹೆಸ್ರು ಇಡೋಕ್ಕಾಗಲ್ಲ ನನಗೆ. ಹೆಂಗೆ ಅಂದರೆ ನಾನು ಮಾಮೂಲಿ ಆರಾಮಾಗಿದ್ದವಳು, ಅಷ್ಟೊಂದು ತಲೆ ಮೇಲೇನೂ ರಿಸ್ಕ್ ತಗೊಳ್ತಿರ್ಲಿಲ್ಲ. ಆರಾಮಾಗಿ ನನ್ನ ಜೀವನ ನಂದು, ನಾನು ಆಲ್ಮೋಸ್ಟ್ ಯಾವ ಪಾಪುನೂ ನೋಡಿಕೊಂಡೇ ಇಲ್ಲ. ಯಾಕೆ ಅಂತಂದರೆ ನಾನು ನಮ್ಮ ಅಕ್ಕನ ಮಕ್ಕಳಾಗಬೇಕಾದ್ರೆ ನಾವು ಸಣ್ಣವರಿದ್ವಿ, ನಾವು ನೋಡ್ಕೊಳ್ಳೋ ಸ್ಟೇಜಲ್ಲಿ ಇರಲಿಲ್ಲ. ಸೊ ಅಮ್ಮನೇ ಎಲ್ಲ ನೋಡ್ಕೊಂಡಿದ್ರು ಅವಾಗ. ಅಮ್ಮ ಏನು ಡ್ಯೂಟಿಗೇನು ಹೋಗ್ತಿರ್ಲಿಲ್ಲ ಆವಾಗ. ಸೊ ಅಮ್ಮನೇ ನೋಡ್ಕೊತಿದ್ರು, ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ನನ್ನ ನಮ್ಮ ಅಕ್ಕನ ಮಕ್ಕಳನ್ನಂತೂ ನೋಡಿಕೊಂಡೇ ಇಲ್ಲ, ಅವ್ರದ್ದು ಏನು ಅಷ್ಟೊಂದು ಗೊತ್ತಿಲ್ಲ. ಇನ್ನು ನನ್ನ ತಂಗಿ ಪಾಪು ಆಗಬೇಕಾದ್ರೆ ನಾನು ಕೋವಿಡ್ ಟೈಮಲ್ಲಿ ನಮ್ಮೂರಲ್ಲಿದ್ದೆ. ನನ್ನ ತಂಗಿ ಪಾಪು ಆಗಿ 2 ಮಂತ್ಸ್ ಆದಮೇಲೆ ನಾನು ಅವಳನ್ನ ನೋಡೋಕೆ ಬಂದಿದ್ದು. ಕೋವಿಡ್ ಇತ್ತಲ್ಲ ಅವಾಗ, ಅಷ್ಟೊಂದು ಬಸ್ ಫೆಸಿಲಿಟಿ ಎಲ್ಲ ಇರಲಿಲ್ಲ. ಸೊ 2 ಮಂತ್ಸ್ ಆದಮೇಲೆ ನಾನು ನೋಡೋಕೆ ಬಂದಿದ್ದು. ಸೊ ಹಿಂಗಿರ್ಬೇಕಾದ್ರೆ ನಾನು ಬೇರೆಯವ್ರನ್ನ ನಾವು ನೋಡೋಕ್ಕೆ ಚಾನ್ಸಸ್ ಸಿಕ್ಕಿಲ್ಲ. ಹಿಂಗಿರ್ಬೇಕಾದ್ರೆ ನಾನು ಯಾವ ಮಕ್ಕಳನ್ನಾಗಲಿ ಏನಾಗಲಿ ನೋಡ್ಕೊಂಡಿಲ್ಲ. ಈ ನಿದ್ದೆಗೆಡೋದು ಮತ್ತು ಈ ಅಳೋ ಮಕ್ಕಳನ್ನ ಸಮಾಧಾನ ಮಾಡೋದು, ಇವು ಯಾವ ಎಕ್ಸ್ಪೀರಿಯೆನ್ಸೇ ಇಲ್ಲ ನನಗೆ. ಫಸ್ಟ್ 1 ಮಂತ್ ಹೆಂಗೆ ಅನಿಸ್ಬಿಟ್ಟಿತ್ತು ಅಂದರೆ, ಯಪ್ಪಾ ಎಂಥ ಲೋಕ ಇದು, ನಾನು ಭೂಮಿ ಮೇಲೆ ಇದೀನ ಅನ್ನೋದೇ ನಂಗೆ ಮರ್ತೋಗ್ಬಿಟ್ಟಿದ್ದೆ. ಯಾಕೆಂದರೆ ಆ ಪಾಪು ಅಳೋದು ಒಂದು, ಇವನಂತೂ ಬಾಯಿ ಬಿಟ್ಟರೆ ಮುಚ್ಚುತ್ತಾನೇ ಇರಲಿಲ್ಲ. ಅಯ್ಯೋ ಎಷ್ಟು ಅಂದರೆ ಈ ಸ್ಟಿಲ್ ಇವಾಗ್ಲೂ ಅಷ್ಟೇ, ಬಾಯಿ ಒಂದು ಸತಿ ತೆಗ್ದ ಅಂದರೆ ವಾಪಸ್ ಮುಚ್ಚಿಸ್ಬೇಕು ಅಂದರೆ ಹರಸಾಹಸ ಮಾಡಬೇಕು ಅವನಿಗೆ. ಹಂಗೆ ಸ್ಟಾರ್ಟಿಂಗಲ್ಲಿ ಅಳೋದು ಮತ್ತು ನಿದ್ದೆಗೆಡೋದು, ಮೇಯ್ನಾಗಿ ರಾತ್ರಿ ಎಲ್ಲ ನಿದ್ದೆ ಕೊಡ್ತಿರ್ಲಿಲ್ಲ, ನಿದ್ದೆಗೆಡೋದು. ಬೆಳಗ್ಗೆ ಸ್ವಲ್ಪ ಓಕೆ ಓಕೆ ಥರ ಇರ್ತಿದ್ದ. ನೈಟಂತೂ ಪಕ್ಕದ ಮನೆಯವರೆಲ್ಲ ಕೇಳೋರು, ಯಾಕೆ ಹಿಂಗೆ ಅಳ್ತಿದ್ದಾನೆ, ಯಾಕೆ ಹಿಂಗೆ ಅಳ್ತಿದ್ದೆ ಪಾಪು, ಏನಾದರೂ ಒಂದು ಇದು ಮಾಡೋದಲ್ವಾ, ಹಂಗೆ ಹಿಂಗೆ ಅಂತ ಎಲ್ಲ ಕೇಳ್ತಿದ್ರು. ಅಷ್ಟು ಅಳ್ತಿದ್ದ. ಅದು ಇದು ಎಲ್ಲ ಎಮೋಷನಲ್ ಒಂಥರ ಮಿಕ್ಸೆಡ್ ಆಗಿಬಿಟ್ಟು ಎಷ್ಟು ಅತ್ತಿದ್ದೀನಿ ಅತ್ತಿದ್ದೀನಿ ಅತ್ತಿ. ನಮ್ಮಮ್ಮ ಅಳಬೇಡ ಕಣೆ, ಹಾಲು ಬರೋಲ್ಲ, ಟೆನ್ಷನ್ ತೊಗೋಬೇಡ, ಹಾಲು ಬರೋಲ್ಲ ಅಂತ ನಮ್ಮಮ್ಮ. ಬಟ್ ನನ್ನ ಪೈನ್ ನನಗೆ ಗೊತ್ತು. ಮತ್ತು ಅದ್ರ ಜೊತೆಗೆ ಈ ಗಾಯ ಬೇರೆ ವಾಸಿಯಾಗಿರಲಿಲ್ಲ ಇನ್ನು ನನಗೆ. ಸೊ ಎಲ್ಲ ಮಿಕ್ಸಪ್ ಆಗಿಬಿಟ್ಟು ನನಗೆ ತಲೆ ಒಳಗೆ ಹುಳ ಬಿಟ್ಟಂಗೆ ಆಗ್ತಿತ್ತು. ಆಮೇಲೆ ನಿಧಾನಕ್ಕೆ ಹೋಗ್ತಾ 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 ನಾನೇ ಅದೇ ರೊಟೀನಿಗೆ ಸೆಟ್ ಆಗಿಬಿಟ್ಟೆ. ಇವಾಗ ಓಕೆ. ಸ್ಟಿಲ್ ನಾನು ಹೊಸ ನ್ಯೂ ಮಾಮ್ಸ್ ಎಲ್ಲ ಯಾರ್ಯಾರು ಇರ್ತೀರಲ್ವ, ಅವ್ರಿಗೆ ಪಕ್ಕಾ ಈ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ನನಗಂತೂ ಚೆನ್ನಾಗಿ ಗೊತ್ತು. ಏಕೆಂದರೆ ಒಂಥರ ಡಿಪ್ರೆಷನ್ ಅಂತಲೇ ಅನ್ಬೋದು ಅದಕ್ಕೆ, ಅಷ್ಟು ಥರ ಆಗ್ಬಿಟ್ಟಿರುತ್ತೆ. ಕೆಲವರಿಗೆ ಕೆಲವು ಥರ ಡಿಪ್ರೆಷನ್ ಇರುತ್ತೆ, ನನಗೆ ಇದೇ ಡಿಪ್ರೆಷನ್ ಅಂತ ಅನ್ನಿಸ್ಬಿಡ್ತು. ಆಮೇಲೆ ನಮ್ಮ ಅಕ್ಕನ ಕರೆಯೋಣ ಇಲ್ಲಿಗೆ ಬಾ ಅಂತ ಕರೆಯೋಣ ಅಂದರೆ ಅವಳಿಗೂ ಮಕ್ಳದ್ದು ಎಕ್ಸಾಮ್ಸ್ ಇತ್ತು, ಸೊ ಬರೋಕ್ಕಾಗ್ತಿರ್ಲಿಲ್ಲ. ಇನ್ನು ನನ್ನ ತಂಗಿನ ಕರೆಯೋಣ ಅಂದರೆ ಅವಳು ಕನ್ಸೀವ್ ಇದ್ಲು, ಅವಳಿಗೂ ಬಂದ್ರೂ ಇಲ್ಲಿ ವೇಸ್ಟ್, ಅವಳಿಗೂ ಏನೂ ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಅವಳು ಇವಾಗ ಒಂದು ಸ್ವಲ್ಪ ದಿನ ಆಗಿದೆ ಬಂದು, ಇಲ್ಲ ಡಿಂಪು ಗಿಂಪು ಎಲ್ಲ ನಾನು ಅಂದ್ಕೊಂಡೆ ಅವಳು ಬಂದರೆ ಅಟ್ಲೀಸ್ಟ್ ಡಿಂಪು ಓಡಾಡ್ತಿರ್ತಾಳಲ್ಲ, ಅದರಿಂದ ಈ ಪೈನೆಲ್ಲ ಮರಿಬೋದು, ಅವಳು ಪಟ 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 ಅಂತ ಮಾತಾಡ್ತಿರ್ತಾಳಲ್ಲ, ಆ ಮಾತಿಂದ ಮರಿಬೋದು ಅಂದ್ಕೊಂಡು ನಾನು ಈ ಥರ ಇದು ಮಾಡ್ತಿದ್ದೆ. ಅದು ನೋಡಿದರೆ ಅವಳು ಬರೋಕ್ಕಾಗ್ತಿರಲಿಲ್ಲ, ಯಾಕೆಂದರೆ ಅವಳಿಗೂ ಅವಳದ್ದು ರೀಸನ್ಸ್ ಇರುತ್ತಲ್ವ, ನಾವು ತುಂಬ ಫೋರ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇದೆಲ್ಲ ಯಾರೂ ಬರ್ತಿಲ್ವಲ್ಲ ಅಂತ ಫ್ರಸ್ಟ್ರೇಷನ್ ನನಗೆ, ಯಾರೂ ನೋಡ್ಕೊಳ್ಳೋಕೆ ಇರ್ತಿರ್ಲಿಲ್ವಲ್ಲ. ನಾನು ಅಮ್ಮ ಮತ್ತು ಶೋಭಕ್ಕ ಇಬ್ಬರು ಇದ್ದರು, ಬಟ್ ನನಗೆ ಯಾರಾದರೂ ಒಂದು ಸಪೋರ್ಟಿಗೆ ಬೇಕಿತ್ತು, ಹಂಗೆ ಹಿಂಗೆ. ಓ ನಂದು ಯಾಕೆ ಕೇಳ್ತೀರಾ ಆವಾಗಿನ ಸಿಚುಯೇಷನ್ನ, ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ ಅದನ್ನೆಲ್ಲ ಒಂಥರ ಆ ಥರ. ಬಟ್ ಹೋಗ್ತಾ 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 ಇವಾಗ ಪಾಪು ಎಲ್ಲ ನಗಾಡುತ್ತೆ ಅಲ್ವಾ, ಸೊ ಅದು ಎಲ್ಲ ಕಷ್ಟ ಎಲ್ಲ ಮರ್ತೋಗ್ಬಿಡುತ್ತೆ. ಅವ್ನ ನಗು ನೋಡಿದರೆ ಸಾಕು ಅಯ್ಯೋ ಅನಿಸ್ಬಿಡುತ್ತೆ. ಇನ್ನೂ ಫೇಸ್ ರಿವೀಲ್ ಮಾಡಿಲ್ಲ, ನೋಡೋಣ ಆದಷ್ಟು ಸದ್ಯದಲ್ಲೇ ರಿವೀಲ್ ಮಾಡ್ತೀನಿ. ರಿವೀಲ್ ಯಾಕೆ ಮಾಡಿಲ್ಲ ಅಂತಂದರೆ ಸುಮ್ಮನೆ ಮೊದಲೇ ಹೇಳ್ತಾನೆ, ಈಗ ದೃಷ್ಟಿ ಪಷ್ಟಿ ಆಗುತ್ತೆ ಕೆಲವ್ರು ಅಂತಾರೆ, ಮತ್ತು ಏನೋ ತೋರಿಸಿ ಅದೇನೋ ಆಗಿ ಹಾಕಿ ಅಂತೇಳ್ಬಿಟ್ಟು ಇನ್ನೂ ಇದು ಮಾಡಿಲ್ಲ ಇಷ್ಟೇ. ನಾನು ಹೇಳೋದೇನು ಅಂತಂದರೆ ಆದಷ್ಟು ಗಾಯನ ಬೇಗ ಹುಷಾರು ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಬೇಗ ಎದ್ದು ಓಡಾಡಿ. ಮತ್ತು ಡಾಕ್ಟರ್ಸ್ಗಳು ಕ್ರೀಮ್ ಕೊಟ್ಟಿರ್ತಾರೆ ಗಾಯಕ್ಕೆ ಹಚ್ಚೋಕ್ಕೆ ಅಂತ ಹೇಳ್ಬಿಟ್ಟು, ಸೊ ಅದನ್ನು ಕ್ಲೀನಾಗಿ ರೆಗ್ಯುಲರಾಗಿ ಹಚ್ಕೋತಾ ಬನ್ನಿ, ಅದೇನು ಸಮಸ್ಯೆ ಆಗೋಲ್ಲ. ಬಟ್ ನೀವು ಒಂಚೂರು ಏನಾದರೂ ಅದು ಇದು ನೆಗ್ಲೆಕ್ಟ್ ಮಾಡಿದ್ರೆ ಮಾತ್ರ ತುಂಬಾ ರಿಸ್ಕ್ ಅನುಭವಿಸ್ಬೇಕಾಗುತ್ತೆ ನಂತರ. ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಅಂದ್ಕೊಂಡೆ ಅವಳಿಗೆ ನನ್ನ ತಂಗಿಗೆ 15 ದಿವಸಕ್ಕೆಲ್ಲ ರಿಕವರಿ ಆಗಿರುತ್ತಲ್ಲ, ಅಯ್ಯೋ ಬಿಡು ಅದೇನು ರಿಕವರಿ ಆಗುತ್ತೆ ಅಂತ ಇದು ಮಾಡಿಬಿಟ್ಟೆ. ಬಟ್ ಇಷ್ಟೊತ್ತಿಗೆ ನಾನು ಆರಾಮಾಗಿ ಎದ್ದು ಓಡಾಡ್ಕೊಂಡು ಟೌನ್ ಗಿವ್ನ್ಗೆಲ್ಲ ಹೋಗ್ಬೋದಾಗಿತ್ತು. ಈಗೇನು ಮಾಡೋಕ್ಕಾಗಲ್ಲ, ಅನುಭವಿಸ್ಲೇಬೇಕು ಸ್ವಲ್ಪ ದಿವಸ. ಅದಕ್ಕೆ ಏನು ಮಾಡಿದೆನೋ ಅಂತ ಗೊತ್ತಾಗ್ದೇ ಕನ್ಫ್ಯೂಷನಲ್ಲಿ ಆಮೇಲೆ ಲಾಸ್ಟಿಗೆ ಒಂದು ಕನ್ಕ್ಲೂಷನ್ ಬಂದು ಎಲ್ಲ ಇವಾಗ ಪರವಾಗಿಲ್ಲ, ಓಕೆ ಓಕೆ. ನಮ್ಮಮ್ಮ ಅಂತೂ ಸೀರಿಯಸ್ಲಿ ಹೇಳ್ತೀನಿ, ಆ ಗಾಯ ಮಾಯಿಸೋಷ್ಟ್ರೊಳಗೆ ಪಾಪ ಅನಿಸ್ಬಿಡ್ತು ನನಗೇನೆ. ಯಾಕೆಂದರೆ ಡೈಲಿ ನೋಡಬೇಕು, ಡೈಲಿ ಔಷಧಿ ಹಚ್ಬೇಕು. ಯಾಕೆಂದರೆ ನಾರ್ಮಲ್ ಗಾಯ ಆದರೆ ಬಿಡು ಬೇಗ ರಿಕವರಿ ಆಗುತ್ತೆ ಅಂತ ಹೇಳ್ಬೋದು, ಇದು ಸ್ವಲ್ಪ infection ಆಗಿಬಿಟ್ಟಿದ್ದಿದ್ದಲ್ವ, ಅದೊಂದು ಭಯ. ಆಮೇಲೆ ತುಂಬ ಕೇರ್ ತೊಗೋಬೇಕು ಇದಕ್ಕೆ, infection ಆಗಿದ್ದಿದ್ದಕ್ಕೆ. ಅಯ್ಯೋ ಅದು ಯಾಕೆ ಕೇಳ್ತೀರಾ ಅದೆಲ್ಲನೂ, ಅಯ್ಯೋ ಸಖತ್ ಅಂದರೆ ಸಖತ್ ಕಷ್ಟ ಆಗ್ಬಿಡ್ತು ನನಗೆ ಗಾಯ ಮಾಯಿಸ್ಕೊಳ್ಳೋಕ್ಕೆ. ಕೆಲವ್ರಂತೂ ತುಂಬ ಚೆನ್ನಾಗಿ ಬೇಗನೆ ಮಾಯ್ಬಿಡುತ್ತೆ ಕೆಲವರು, ಬಟ್ ನನಗೆ ಆ್ಯಕ್ಚುಲಿ ಗಾಯ ಬೇಗ ಮಾಯುತ್ತೆ ಎಲ್ಲ, ಈಗೇನಾದ್ರು ಏಟಾಗಿರುತ್ತಲ್ಲ ಆ ಗಾಯ ಎಲ್ಲ ಬೇಗ ಮಾಯುತ್ತೆ. ಬಟ್ ಈ ಗಾಯ ಯಾಕೆ ಬೇಗ ಮಾಯಲಿಲ್ಲ ಅಂತ ನನಗೆ ಗೊತ್ತಾಗ್ತಿಲ್ಲ. ನನಗೆ ಜೀವನನೇ ಸಾಕಪ್ಪ, ಸಾಕು ಸಾಕು, ಈ ಜೀವನ ಯಾಕಾದರೂ ಬದುಕಿರಬೇಕು, ಇಂಥದ್ದೆಲ್ಲ ಅನುಭವಿಸ್ಕೊಂಡು ಯಾಕಾದರೂ ಹಾಲು ಸರಿ ಫೋನ್ ಮಾಡೋದು, ಅಳೋದು ಅಳೋದು ಅಳೋದು, ಅಯ್ಯೋ ಯಾಕಾದರೂ ಬೇಕು ಈ ಜೀವನ, ಇಷ್ಟೊಂದೆಲ್ಲ ಕಷ್ಟ ಅನುಭವಿಸ್ಕೊಂಡು ಬದುಕಬೇಕಾ, ಅಯ್ಯೋ ದೇವರೇ.
ಅದೆಲ್ಲ ಸಿಚುಯೇಷನ್ ಇವಾಗ ನಗು ಬರುತ್ತೆ, ಬಟ್ ಆ ಟೈಮಲ್ಲಿ ಆಗಿದ್ದಂಥ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಅಂದರೆ ತುಂಬಾ ಇರಿಟೇಷನ್ ಮಾಡಿಬಿಟ್ಟಿದೆ ನನಗಂತೂ. ಮುಂದಿನ ವೀಡಿಯೋಸ್ ಎಲ್ಲನೂ ಬಾಣಂತನ ಹೆಂಗಿರುತ್ತೆ ಡೈಲಿ ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಯಾಕೆಂದರೆ ಪಾಪು ಕೈ ಬಿಡಲ್ಲ ಆಲ್ಮೋಸ್ಟು. ಏನೇ ನನ್ನ ತಂಗಿನೂ ಕನ್ಸೀವ್ ಇದ್ದಾಳಲ್ಲ, ಸೊ ಅವಳಿಗೂ next month in 1 month due ಇದೆ. ಅಷ್ಟರಲ್ಲಿ ನಾನು ಹೆಂಗಾದರೂ ಮಾಡಿ ರಿಕವರಿ ಆಗಿ ನನ್ನ ಪಾಪುನ ನಾನು ನೋಡ್ಕೊಳ್ಳೋ ಥರ ಆಗಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಮತ್ತು ಅಮ್ಮನೂ ಅಲ್ಲಿ ಅವಳ ಹತ್ರ ಡೆಲಿವರಿಗೆ ಹೋಗ್ಬೇಕು, ಡೆಲಿವರಿಗೆ ಅವಳ ಜೊತೆನೇ ಹೋಗಬೇಕಾಗುತ್ತೆ. ಮತ್ತು ಅವಳು ಬಂದ್ರೂ ಅವಳ ಪಾಪುನೂ ಬರುತ್ತೆ, ಮತ್ತು ನನ್ನ ಪಾಪುನೂ ಇರುತ್ತೆ. ಎರಡೂ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಬೇಗ ನನ್ನ ಪಾಪುನ ನಾನು ನೋಡ್ಕೊಳ್ಳೋ ಥರ ಆಗಬೇಕು. ಇನ್ನೂ ಸ್ವಲ್ಪ ಬೇರೆಯವ್ರ ಮೇಲೆ <laughs> ಡಿಪೆಂಡ್ ಆಗಿದ್ದೀನಿ ನಾನು ನನ್ನ ಪಾಪು ನೋಡ್ಕೊಳ್ಳೋಕ್ಕೆ. ನನ್ನ ಪಾಪುನ ನಾನು ನೋಡ್ಕೊಳ್ಳೋಕ್ಕೆ ಇನ್ನೂ ಸ್ವಲ್ಪ ಕಲ್ತ್ಕೋಬೇಕು. ಏಕೆಂದರೆ ಅವನು ತುಂಬ ಅಳ್ತಿರ್ತಾನಲ್ವ, ಆವಾಗ ನನಗೆ ಏನು ಮಾಡಬೇಕು ಏನು ಅಂತಲೇ ಅವನು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಫುಲ್ಲು ಬ್ಲ್ಯಾಂಕ್ ಆದಂಗೆ ಆಗಿಬಿಡುತ್ತೆ. ಅವನು ಅಳು ಯಾವಾಗ ನಿಲ್ಲಿಸ್ತಾನಲ್ವ ಆವಾಗ ಓಕೆಯಪ್ಪ ಸಮಾಧಾನ. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ ಅನ್ಕೋತೀನಿ. ಇಷ್ಟಪಟ್ಟರೆ ಹೋಗಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕೇಳಿ, ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋ ಆಲ್ಮೋಸ್ಟ್ ಯೂಸ್ ಆಗಿದೆ ಅಂತ ಅನ್ಕೋತೀನಿ ಕೆಲವರಿಗೆ, ಅಂದರೆ ನ್ಯೂ ಮಾಮ್ಸ್ಗಳಿಗೆ. ಆದಷ್ಟು ನಾನು ಹೇಳೋದು ಇಷ್ಟೇ ಅಪ್ಪ, ಎಲ್ಲರಿಗೂ ನನ್ನ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಸಿ ಸೆಕ್ಷನ್ ಆಗಿದ್ದರೆ ನಾನು ಅವ್ರಿಗೆ ಹೇಳ್ತಿರ್ತೀನಿ, ಹಿಂಗೆ ಮಾಡಿ ಹಿಂಗೆ ಮಾಡಿ, ಸ್ವಲ್ಪ ಕೇರ್ ತಗೊಳ್ಳಿ ಅಂತ ಹೇಳ್ತಿರ್ತೀನಿ. ಇನ್ನೂ ತುಂಬಾ ಹೇಳ್ತಿರ್ತೀನಿ, ಬಟ್ ವೀಡಿಯೋದಲ್ಲಿ ಮುಂದೆ ಬಂದಾಗ ನನಗೆ ನೆನಪೇ ಆಗ್ತಿಲ್ಲ. ಆವಾಗ ನಾನು ಸ್ವಲ್ಪ ಟೈಮ್ ಇರುತ್ತಲ್ಲ, ಯೋಚನೆ ಮಾಡಿ ಹೇಳ್ಬೋದು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಹಾಗೆ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ವೀಡಿಯೋನ ನೋಡ್ಬೋದು. ಮುಂದಿನ ವೀಡಿಯೋ ಜೊತೆ ಯಾವುದಾದ್ರೂ ವೀಡಿಯೋ ಬೇಕಿತ್ತಂದರೆ ಕಮೆಂಟ್ ಮಾಡಿ, ನೋಡೋಣ, ಆ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್.